ಈಕಿ ಉಳಿಬಾರ್ದ, ಈಕಿ ಸಾಯ್ಬೇಕ. ಹಾ, ಈಕಿ ಸತ್ರಣ ನನಗೆ ಚಲೋ. ಈಕಿ ಉಳಿದ್ರ ನನ್ನ ಜೀವನ ಎಲ್ಲ ಮತ್ತೆ ಹಾಳಾಗೋಗ್ಬಿಡ್ತೈತಿ. ನಾನು ರಾಜಿನ ತಂದ ಸಂಸಾರ ಮಾಡ್ಬೇಕಂತ ಅನ್ನತನ, ಆದ್ರೆ ಈಗ ಉಳಿದ್ರ ಎಲ್ಲಿ ಆಗ್ತತದು? ಆಗದಿರೋ ಮಾತ. ಆಯ್ಕೆ ನೋಡಿದ್ರೆ ಬರುವಾಳು, ಈಕೆ ನೋಡಿದ್ರೆ ಸಾಯ್ವಾಳು. ನನ್ನ ಬಾಳೆ ಏಳು ಹನ್ನೊಂದಾಗೈತಿ.
ಅಯ್ಯೋ ಪಾಪ, ಈ ಹುಡುಗಿ ಹುಡುಗಿ ಹೆಂಗ ಕಾಣಿಸೋತಪ್ಪ, ಉಳಿತದೋ ಇಲ್ಲೋ ಅನ್ನೋಂಗ ಆಗೈತಲ್ಲ. ಈ ಏನ್ ಮಾಡೋದು? ಹೊಟ್ಟೆ ಇಚ್ಕಿರ್ ಬಾಯಾಗಿಂದ ನೀರು ಹೊರಗೆ ಬರವಲು, ನೀನು ಹೊರಗೆ ಬರ್ತಾವ ಅಂತ ಅಂದಿ. ನೋಡಿದ್ರಿ ಈ ಹುಡುಗಿಗೆ ನೀರು ಹೊರಗೆ ಬರವಲು. ಏನು ಮಾಡೋದಪ್ಪ ಈಗ? ಕೈ ಕಾಲು ಯಾಕೋ ತಣ್ಣಗ ಆಗ್ಯಾವು. ಹ್ಮ್, ಈ ಏನು ಮಾಡ್ಬೇಕಂತ ಒಂದು ತಿಳಿದಂಗ ಆಗೈತಪ್ಪ ಹುಡುಗ.
ಅಯ್ಯೋ ಗುಂಡು ಅಜ್ಜಿ, ನೀನು ಏನು ಯೋಚನೆ ಮಾಡಬೇಡ. ಜೋರಾಗಿ ಹತ್ತಕ್ಕೆ ಹೊಟ್ಟಿ ನಾವು ಇದನ್ನು ಏನು ಅಂತಾರದು, ಏನು ಹತ್ತಕ್ತಾರ, ಹ್ಞೂ ಹಿಟ್ಟನ್ನ ಹೆಂಗೆ ನಾತಿಲ್ಲ ಗಟ್ಟಿಯಾಗ ಹಂಗ ಜೋರಾಗಿ ಹೊಟ್ಟಿ ಹಿಚಕ, ಹೊಟ್ಟೆಯಾಗಿಂದ ನೀರು ಹೊರಗೆ ಬರ್ತಾವ ಬಾಯಾಗಿಂದ. ಹ್ಮ್ ಹಿಚಿಗೆ ನೋಡ್ ನೀನು, ಗಟ್ಟಿ ಮನಸ್ಸು ಮಾಡ ಯವ್ವ. ಇಷ್ಟು ವಯಸ್ಸಾಗಿ ಮುದೇಕಾಗಿದಿ, ಏನು ಶಕ್ತಿ ಇಲ್ಲನ? ಶಕ್ತಿ ಇಲ್ಲ ಅಂದ್ರೆ ಈ ಕಡೆ ಬಾ, ನಾನಾರ ಹಿಚಕ್ತಾನ ಆ ಕಡೆ. ಒಂದು ಜೀವನಾರ ಉಳಿಸಿದಂಗ ನನಗೂ ಖುಷಿ ಆಕತಿ.
ಇನ್ನೊಂದ್ಸರಿ ನೋಡ್ತಾನ ತಡಿ. ನೀ ನನಗ ಹಿಂಗಂತೀಯಲ್ಲಪ್ಪ ನೋಡು, ಇನ್ನೊಂದ್ಸರಿ ಬರ್ಲಿಲ್ಲ ಅಂದ್ರ ನೀನ ಬಂದ ಹಿಚಕು, ಆಮೇಲೆ ಬದುಕ್ತರ ಸಾಕಟ್ಟ. ಏ ಪಾಪ, ಏನ್ ಕಷ್ಟನೋ ಸುಖನೋ, ಎದಕ್ ಬಿದ್ದತೋ ಏನೋ ಪಾಪ ಹುಡುಗಿ ನೀರಾಗ ಬಿದ್ದು ಬಿಟ್ಟತಿ. ನಾ ನೋಡ್ತಿದ್ರ ತೇಲ್ಕೊಂಡು ಹೋಗ್ಬಿಡ್ತಿತ್ತೋ ಏನೋ.
ಅಲ್ಲ, ನೀವು ನೋಡಿದ್ರ ನಾನು ನೋಡಿದ್ನು ಹೇಳ್ರಿ.
ಅಲ್ಲ ಇವನ ಅಲ್ಲೋ ಮಗನ, ನಾನೇ ನೋಡ್ಕ್ಯಾಸ ನೀನು ಕರೀಲೇನ ಬಾರಪ್ಪ ಹುಡುಗ ಕಾಪಾಡು ಅಂತೇಳಿ.
ಹ್ಮ್, ಹೌದೌದು, ನೀವ ಕರೆದ್ರ ತಗೋರಿ. ಈಗ ಮೊದಲಕಿನ ಕಾಪಾಡ್ರಿ, ಆಮೇಲೆ ಮಾತಾಡುವಂತ್ರೆ. ಅಯ್ಯೋ, ಈ ಮುದೀಕಿನ ಓದುಗಿರಿ ಅಲ್ಲ, ಈಗಿನ ಎಷ್ಟಕಿನ ಬದುಕು ಸಾಕ ಇವ್ ನೋಡಾಕತ್ತಾನ. ಯಾರು ಇವನು? ಏನಾಗ್ಬೇಕು ಇವಂಗ? ಆಯ್ಕೆ ಬದುಕಿರೇನ ಸತ್ರೇನ? ಇವನಿಗೇನಾಗೋದೈತಿ? ನಾನು ಹೋಗ್ಲೇನ? ಬೇಡ ಬೇಡ, ನಾನು ಹೋದ್ರ ನನ್ನ ಮ್ಯಾಲ ಅನುಮಾನ ಬಂದಿತ್ತು. ಹ್ಞೂ, ಇಲ್ಲೇ ನಿಂತ್ಕೊಂಡ ನೋಡುನು, ಆಯ್ಕೆ ಬದುಕ್ತಾಳೋ ಸಾಯ್ತಾಳೋ ಅಂತೇಳಿ. ಅಲ್ಲಿ ಹೋದ್ರೆ ಸಿಕ್ಕಾಕೊಂಡ್ರೆ ಏನು ಮಾಡ್ಲಿ? ಹ್ಞೂ, ನಾನು ಸಿಕ್ಕಾಕೋಬಾರ್ದ, ನಾನು ಸಿಕ್ಕಾಕೊಲೇಬಾರ್ದು. ಹ್ಞೂ. Hi hello friends, welcome to my YouTube channel. So ಎಲ್ಲರೂ ಹೆಂಗದ್ರಿ? ಎಲ್ಲರೂ ಚಲೋದ್ರಿ ಅಂತ ಅನ್ಕೊಂಡಿನಿ. ವಿಡಿಯೋಸ್ ಹೆಂಗೆ ಬರತ್ತಾವ್ರಿ ನೋಡ್ರಿ, ಸಪೋರ್ಟ್ ಮಾಡ್ರಿ. ಹಂಗೆ ವ್ಯೂಸ್ ಜಾಸ್ತಿ ಬರಲಿ ಅಂತ ಕೇಳತ್ತನು. ಯಾಕೋ ವ್ಯೂಸ್ ಭಾಳ ಕಡಿಮೆ ಬರಾಕತ್ತಾವು. ವ್ಯೂಸ್ ಜಾಸ್ತಿ ಬಂದ್ರೆ ವಿಡಿಯೋನ ಹಾಕ್ತೀನಿ ಇನ್ನು ಮುಂದೆ, ಇಲ್ಲ ಅಂದ್ರೆ ವಿಡಿಯೋ ಹಾಕೋದನ್ನ ನಾನು ಬಿಟ್ಬಿಡ್ತೀನಿ. ಯಾಕಂದ್ರೆ ವ್ಯೂಸ ಬರಾತಿಲ್ಲ. ಸುಮ್ಮನೆ ಕಷ್ಟಪಟ್ಟು ಬೆಳಿಗ್ಗೆ ಜಲ್ದಿ ಎದ್ದು ವಿಡಿಯೋ ಮಾಡಿ ಹಾಕಿದ್ರು ಕೂಡ ಯಾರು ನೋಡತ್ತಿಲ್ಲ. ಅದಕ್ಕೆ ತುಂಬಾ ಬೇಜಾರಾಯಿತು. ಹಾಗಾಗಿ ಅದಕ್ಕೆ ವಿಡಿಯೋ ಮಾಡಬಾರ್ದು ಅಂತ ಅನ್ಕೊಳತ್ತೀನಿ. ನೋಡ್ತೀನಿ, ಇನ್ನೊಂದು ಸ್ವಲ್ಪ ದಿನ ನೋಡಿ ವಿಡಿಯೋನ ಬಿಟ್ಬಿಡ್ಬೇಕು ಅಂತ ಮೊನ್ನೆನೇ ಅನ್ಕೊಂಡಿದ್ದೆ. ಆದರೆ ಯಾಕೋ ಗೊತ್ತಿಲ್ಲ, ಈಗಾದ್ರೂ ಜಾಸ್ತಿ ವ್ಯೂಸ್ ಬರತ್ತಿಲ್ಲ. ಅದಕ್ಕೆ ನೋಡ್ತೀನಿ, ಇನ್ನೊಂದು ಟೂ ಡೇಸ್ ನೋಡ್ತೀನಿ. ಅಕಸ್ಮಾತ್ ವ್ಯೂಸ್ ಚೆನ್ನಾಗಿ ಬಂದ್ರೆ ಒಂದು ಸಾವಿರ ಬರಲಿ ಸಾಕು ನನಗೆ, ಜಾಸ್ತಿ ನಾನು ಕೇಳಲ್ಲ. ಒಂದು ಸಾವಿರ ಬಂದ್ರಾದರೂ ವಿಡಿಯೋ ಮಾಡ್ತೀನಿ. ಅಂದರೆ ಒಂದು ದಿನಕ್ಕೆ ಎರಡಿಲ್ಲ ಅಂದ್ರೆ ಮೂರು ವಿಡಿಯೋಗಾದರೂ ಒಂದೊಂದು ಸಾವಿರ ವ್ಯೂಸ್ ಬಂದ್ರೆ ನಿಜವಾಗ್ಲೂ ಪಕ್ಕ ನಾನು ವಿಡಿಯೋಗಳನ್ನ ನಿಜವಾಗ್ಲೂ ನಾನು ವಿಡಿಯೋಗಳನ್ನ ಮಾಡಿ ಹಾಕ್ತೀನಿ. ಅಕಸ್ಮಾತ್ ಏನಾದರೂ ವ್ಯೂಸ್ ಬರಲಿಲ್ಲ ಅಂದ್ರೆ ನಿಜವಾಗ್ಲೂ ಹೇಳತ್ತೀನಿ, ನಾನು ಇನ್ನು ಮುಂದೆ ವಿಡಿಯೋ ಮಾಡೋದನ್ನ ಬಿಟ್ಬಿಡ್ತೀನಿ. ಸುಮ್ಮನೆ ನನಗೆ ಇದರಿಂದ ತುಂಬಾ ಪ್ರಾಬ್ಲಮ್ಮು ಆಗ್ತಾ ಇದೆ, ತಲೆನೋವು ಬರ್ತಿದೆ, ಹಾಗೆ ಹೆಡ್ಡೇಕು ಸೊ ಜಾಸ್ತಿನೇ ಆಗ್ತಾ ಇದೆ, ಹೆಡ್ಡೇಕು ಮೈಗ್ರೇನ್ ಟೈಪ್ ಬರ್ತಾ ಇದೆ. ಸೊ ಬೇಡ ಅಂತ ಅನಿಸ್ತಾ ಇದೆ. ಅದಕ್ಕೆ ನೋಡೋಣ, ಟ್ರೈ ಮಾಡ್ತೀನಿ. ನಿಮಗೋಸ್ಕರ ನಾನು ಕಷ್ಟಪಟ್ಟು ಹಾಕಿದ್ರು ಕೂಡ ನೋಡೋದು ಐದುನೂರು ಜನ ಆರುನೂರು ಜನ ಇಷ್ಟೇ ಆಗ್ತಾ ಇದ್ದೀರಾ. ಸೊ ಒಂದು ಸಾವಿರ ಅವಾಗ ಬಿಟ್ಟ ತಕ್ಷಣ ಒಂದು ಸಾವಿರ ನೋಡ್ತಿದ್ರಿ, ಎರಡು ಸಾವಿರ ನೋಡ್ತಿದ್ರಿ, ಬಟ್ ಇವಾಗ ಕಡಿಮೆ ಆಗಿದ್ದೀರಾ. ಸಬ್ಸ್ಕ್ರೈಬರ್ ಅಷ್ಟಿರಲಿಲ್ಲ, ಆದರೂ ಕೂಡ ನೋಡ್ತಾ ಇದ್ರಿ. ಬಟ್ ಇವಾಗ ಸಬ್ಸ್ಕ್ರೈಬರ್ ಎರಡು ಸಾವಿರ ಇದ್ರೂ ವ್ಯೂಸ್ ಕಡಿಮೆ ಬರ್ತಾ ಇದೆ. ಸೊ ಹಾಗಾಗಿ ನನಗೆ ಬೇಜಾರಾಗ್ತಾ ಇದೆ. ನೋಡೋಣ, ಟೂ ಡೇಸ್ ನೋಡಿ ನಾನು ಆಮೇಲೆ ಏನು ಮಾಡಬೇಕು ಅಂತ ಡಿಸೈಡ್ ಮಾಡಿ ನಿಮಗೆ ತಿಳಿಸ್ತೀನಿ, ಓಕೆನಾ? ಸೊ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ರು ಅವ್ರಿಗೆಲ್ಲರಿಗೂ thank you so much. ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಪಕ್ಕದಲ್ಲೇ ಬೆಲ್ ಐಕನ್ ಇರುತ್ತೆ, ಕ್ಲಿಕ್ ಮಾಡಿ ಆಲ್ ಅಂತ ಟೈಪ್ ಮಾಡಿ. ನಾನೇನಾದರೂ ವಿಡಿಯೋ ಬಿಟ್ಟರೆ ಫಸ್ಟ್ ನಿಮಗೆ ಬರುತ್ತೆ, ಸೊ ನೀವೇ ನೋಡ್ಬೋದು ಅಂತ ಹೇಳ್ತಾ ಬನ್ನಿ ಇವಾಗ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ರಲ್ಲ ಅವ್ರಿಗೆಲ್ಲ thank you so much ಅಂತ ಹೇಳ್ತಾ, ಪ್ಲೀಸ್ ನಿಮ್ಮ ಫ್ರೆಂಡ್ಸು ಮತ್ತು ಫ್ಯಾಮಿಲಿ ಕೂಡ ಶೇರ್ ಮಾಡಿರಿ, ಅವ್ರಿಗೂ ಕೂಡ ಸಪೋರ್ಟ್ ಮಾಡಿ ಅಂತ ಹೇಳಿ ಅಂತ ಕೇಳ್ತಾ ವಿಡಿಯೋನ ಕಂಟಿನ್ಯೂ ಸ್ಟಾರ್ಟ್ ಮಾಡೋಣ ಬನ್ನಿ.
ಅಯ್ಯೋ ಸೋನ, ನಾನು ಒತ್ತಿದ್ರು ಆಕೆಗೆ ಏನು ಆಗತ್ತಿಲ್ಲಪ್ಪ. ನೀನ ಬಾ, ನಾನು ವಯಸ್ಸಾದ ಮದಿಗೆ ಶಕ್ತಿ ಎಟ್ಟಿದ್ದಿತ್ತು, ನೀನು ಬಾ ಹರಿದ ಮದಿ ಜೋರಾಗಿ ಒತ್ತ ಒತ್ತಿದ್ರೆ ಬಾಯಾಗಿಂದ ನೀರು ಹೊರ ಬಂದ್ರು ಬರ್ಬೋದು, ಉಳಿತಿರ್ಬೋದು ಹುಡುಗಿ. ಭಾಳ ಹೊತ್ತಾತಪ್ಪ ಬಾಯಿ ಕಡೆ, ಮತ್ತು ಸತ್ಕಿತ್ ಹೋಗ್ಯಾಳ ಕಡೆ ಎಲ್ಲಿ ದುಸಾಬರಿ.
ಸರಿ ಸರಿ, ನೀವು ಈ ಕಡೆ ಬಾ ಅಜ್ಜಿ, ನಾನು ನೋಡ್ತೇನಂತ. ಅಯ್ಯೋ ಇವರೇನಪ್ಪ ಎಷ್ಟು ಒತ್ತಿದ್ರು ಕುಯ್ಕು ಇಲ್ಲ ಕುಸುಕು ಇಲ್ಲ.
ಅಯ್ಯೋ ಸೋನ, ನಿನ್ನ ಪೊರ್ಚಿಗೆ ಎದ್ದ ಬಿಟ್ಲು ನೋಡ್ಲಾ, ಕೆಮ್ಮಕತ್ತಾಳು, ಇನ್ನೊಂದ್ ಸ್ವಲ್ಪ ಹೊತ್ತು ಕಣ್ ತೆಗೆದು ಬಿಡ್ತಾಳ. ಹ್ಞೂ ಜೋರ್ಸಿ ಒತ್ತ.
ಅಯ್ಯೋ ಎಷ್ಟು ಭಾರ ಹಾಕೋದು ಅಯ್ಯವ್ವ, ನಾನು ಊಟ ಬೇರೆ ಮಾಡಿಲ್ಲ. ಹಾಂ, ಊಟ ಮಾಡ್ದೆ ಹೋಗಿ ಭಾರ ಹಾಕಿ ಇವ್ರು ಹೊಟ್ಟೆ ಹಿಂಗೆ ಒತ್ತಿರ ಪ್ರೆಸರ್ ಹಾಕಿರ ನನಗೆ ಹಸು ಆಗಾಕೈತಿಲ್ಲ. ಹ್ಞೂ, ಇನ್ನೊಂದು ಸರಿ ನೋಡೋಣ. ಅಯ್ಯೋ ಎದ್ದು ಬಿಟ್ರಪ್ಪ. ದೇವ್ರೇ thanks ಅಪ್ಪ, ನಾನೊಂದು ಜೀವ ಕಾಪಾಡಿದಂಗಾತು.
ಯಾರವ ಹುಡುಗಿ ನೀನು? ಯಾಕೆ ಬಂದು ಕೆರೆಯಾಗ ಬಿದ್ದಿದಿ? ಹಾ, ಏನಾತ್ನಾಗ? ಏನು ಕಾಲು ಜಾರಿ ಬಿದ್ದು, ಏನು ಯಾರು ದಬ್ಬಿರೋ ಏನಾತು? ಅಲ್ಲ, ನಾನು ಬರೋರಾಗ ಅಂದ್ರೆ ಅಲ್ಲಿಂದ ಬಿದ್ದಿದ್ದಿ, ಅಲ್ಲಿ ಗಂಟ ಹೋಗಿದ್ದಿ. ನಾನು ಬಡ್ಕೊಂಡು ಬಾಯಿ ಬಡ್ಕೊಂಡು ಐದು ಬಡ್ಕೊಂಡು ಯಾರನ್ನಾರ ಕರ್ನಿ, ಈ ಹುಡುಗ ಬಂತು, ಅದಕ್ಕೆ ಈ ಹುಡುಗನ ಜಿಗಿಸಿ ಮತ್ತೆ ನೀನು ಕಾಪಾಡುವಂಗ ಮಾಡಿದ್ನಿ ನಾನು. ಏನಾತು? ಹಾ, ಏನಾಗಿತ್ತು ನಿನಗೆ? ಏಳ್ ಮೇಲೆ ಹಗರ ಎದ್ಕೊಂಡ್ರು. ಏನಂತ ಹೇಳಿ ಬೇವ, ಅದು ನಾನು ನಾನು ಹೆಂಗೆ ಹೇಳ್ಬೇಕಂತ ಗೊತ್ತಾಗ್ವಲ್ತು ನನಗೆ. ನಾನ ಕಾಲ್ ಜಾರಿ ಬಿದ್ನಿ, ಮನ್ಯಾಗ ಭಾಳ ಕಷ್ಟ ಇತ್ತು, ಗಂಡ ಹೆಂಡತಿ ಬರೇ ಜಗಳನ ಆಗತ್ತಿತ್ತು. ಅದಕ್ಕಾಗಿ ಜಗಳ ತಾಳಲಾರ್ದ ಬಂದ ಕೆರೆಗೆ ಹಾರ್ಬಿಟ್ನಿ. ಆದ್ರೂ ಯಾಕೋ ನನ್ನ ಮಗಳ ಸಲುವಾಗಿ ಬದುಕ್ಬೇಕನ್ನಿಸ್ತು. ಅದಕ್ಕೆ ಮತ್ತೆ ಕಾಪಾಡ್ರಿ ಕಾಪಾಡ್ರಿ ಅಂತೇಳಿ ಒಂದ ಸಮನ ಬಡ್ಕೋನಿ. ಏನ್ ಮಾಡೋದೇ ಯವ್ವ, ಹಣೆ ಬರ್ದಾಗ ನಮ್ಮ ಸಾವು ಎಲ್ಲಿ ಬರ್ದಿರ್ತದೋ ಅಲ್ಲಿ ಆಗುದದು. ಅದಕ್ಕೆ ನನ್ನ ಇವರು ದೇವ್ರ ರೂಪದಾಗ ಬಂದ ಕಾಪಾಡಿದಾರ. ಏನ್ ಮಾಡೋದು, ನನ್ನ ಮಗಳ ಸಲುವಾಗಿ ಮತ್ತೆ ಸಾಯುವಂಗ ಸತ್ತ ನನ್ನ ಮಗಳ ಸಲುವಾಗಿ ಬದುಕ್ಬೇಕಂತ ಅನಿಸ್ತು. ಯಾವಾಗ ತಾನ ಮಲ್ತಾಯಿಗಳು ಚಂದಗ ನೋಡ್ಕೋತಾರ, ನಾ ಹೊಡೆದ ಮಕ್ಕಳನ್ನ ಯಾವ ಮಲ್ತಾಯಿ ನೋಡ್ಕೊ ಅಂದ್ರೆ ಚಂದಗ ನೋಡ್ಕೋತಾಳ ಬೇವ. ನೀನೇ ಹೇಳು, ನನ್ನ ಅವ್ವ ನಂಗದಿ, ಅದಕ್ಕೆ ನಿನಗೆ ಯವ್ವ ಅಂತ ಕರೆಯತ್ತನ, ಏನ್ ಅನ್ಕೋಬೇಡವೆ.
ಅಯ್ಯೋ, ನನಗೆ ಅವ್ವ ಅಂತ ಕರೆದಿದ್ದಕ್ಕೆ ಖುಷಿ ಆತ್ವಾ ನನ್ನ ಮಗಳ. ಅಲ್ಲ, ನನಗೆ ಅವ್ವ ಅಂತ ಕರಿಯತ್ತಿದಿ ಅಲ್ಲ, ಮಗಳ ಅಂತ ಕೆಲಸ ನಾನು ಅನ್ಕೊಂಡ ಒಂದು ಮಾತು ಕೇಳ್ತಾನೆ ನೋಡುವ. ಕಷ್ಟನೋ ಸುಖನೋ ಗಂಡನ ಜೊತೆ ಚಂದಗ ಬಾಳ್ವೆ ಮಾಡ್ಬೇಕು ನೋಡು. ಗಂಡ ಒಂದ್ಸರಿ ತಾಳಿ ಕಟ್ಟಿದ ನನ್ನ ಮ್ಯಾಗ ಕೊರಳಿಗೆ ಅದನ್ನ ಅಂದ್ರ ಕುತ್ತಿಗೆಗೆ ನಾವು ಅದನ್ನ ಗಂಟ್ಲಾಗ ಇಟ್ಕೋಬೇಕು ಮಾತ, ಅದನ್ನ ಹೊರಗೆ ಬಿಡಬಾರ್ದನ್ನೋ ಅರ್ಥ ಅದ ಏನ. ನಾವು ಅದನ್ನ ಅರ್ಥ ಮಾಡ್ಕೋಬೇಕಾಗಿತ್ತ. ಆದ್ರೆ ನಾವು ಏನು ಮಾಡ್ತೇವೆ ಹೇಳು, ಅದನ್ನ ಬಿಟ್ಟು ಕಾಸ ಅಯ್ಯೋ ಬೇಡ ಬೇಡ ಜೀವನನ ಬೇಡ ಸಾಯ್ಬೇಕಂತ ಕೆಲಸ ಬಂದ್ಬಿಡ್ತೇವೆ ಅಲ್ಲ. ಅದಕ್ಕಾಗಿ ನಾನು ಒಂದು ಮಾತು ಹೇಳ್ತೇನೆ ಕೇಳು, ಚಂದಾಗ ಗಂಡನ ಜೊತೆ ಬಾಳ್ವೆ ಮಾಡ. ಹಾಂ, ಹೆಂಗಾರ ಇರಲಿ ಗಂಡ, ಕುಡುಕರ ಇರಲಿ ಚಟಗಾರರ ಇರಲಿ ಯಾವಾರ ಇರ್ಲಿವ, ನಾವು ಅವನ ನಮ್ಮಂತಾಗಿ ಒಲಿಸ್ಕೊಳಕ್ ನೋಡ್ಬೇಕ. ಅದನ್ನ ಬಿಟ್ಟ ನೀನು ಹಿಂಗೆ ಹುಚ್ಚರಂಗೆ ಸತ್ರ ಏನಾಗದೈತಿ ಹೇಳು? ನಾಳೆ ನಿನ್ನ ಮಗಳ ನಾತೇನ? ಹಾಂ, ನಿನ್ನ ಮಗಳನ್ನ ಚಂದಾಗ ಮಲ್ತಾಯಿ ಬಂದಾಕಿ ಚಂದಾಗ ನೋಡ್ಕೊಳಂಗಿಲ್ಲ. ಹಾಂ ನೋಡು, ನೀನ ಬೀಳು ಹಂಗೆ ಬಿದ್ದಿ. ಆಮೇಲೆ ಏನಂದಿ, ನನ್ನ ಮಗಳ ಸಲುವಾಗಿ ಬದುಕಬೇಕಂತ ಅನಿಸ್ತಾ ಇಲ್ಲ ನಿನ್ನ ಜೀವ. ಎಷ್ಟೇ ಮಾಡಿದ್ರು ನಮ್ಮ ಮಕ್ಕಳ ನಮ್ಮ ಮಕ್ಕಳ ಮಂದಿ ಹುಟ್ಟಿದ್ದು ಆದ್ರೆ ನಾವು ಹಂಗೆ ಮಾಡ್ತೇವೆ. ಒಂದು ದಿನ ನೋಡ್ಕೊಂಡು ಎರಡು ದಿನ ನೋಡ್ಕೊಂಡು ಮೂರನೇ ದಿನ ನಾಲ್ಕನೇ ದಿನಕ್ಕಂದ್ರೆ ಚೂರು ಚೂರು ಚಾಲು ಆಕತಿ ಇವ ಕಿರಿಕಿರಿ. ಹ್ಞೂ, ನಾನು ನೋಡಿಲ್ಲೇನ ಅತ್ತ ಇಲ್ಲದ ತವ್ರೂರಾಗ ನಾನು ನೋಡಿರ್ತಾನ ಮಲ್ತಾಯಿ ಎಂತ ಪರಿ ಕಾಟ ಕೊಡ್ತಾಳೆ ಯವ್ವ ಮಂಜವ್ವ, ಭಾಳ ಕಾಟ ಕೊಡ್ತಾ ಪಾಪ ಸುಂದ್ರಿಗೆ. ಹ್ಞೂ, ಅದನ್ನ ಕಾಟ ಕೊಡೋದು ನೋಡಿ ಅಯ್ಯೋ ಮಲ್ತಾಯಿನ ಇರಬಾರ್ದು ಅಂತ ಅನಿಸ್ಬಿಡ್ತತಿ, ಅಂತ ಪರಿ ಕಾಟ ಕೊಡ್ತಾಳೆ ಸುಂದ್ರಿಗೆ. ಹ್ಞೂ, ಕೈ ಸುಡುದೇನೋ ಕಾಲು ಸುಡುದೇನೋ ಹೊಡಿದೇನೋ ಬಡಿದೇನೋ, ಸ್ಕೂಲಿಗೆ ಕಳಿಸ್ತಾನಂತೆ ಕೆಲಸ ಮಂದಿ ಮನೆ ಮುಸುರು ತಿಕ್ಕ ಕಳ್ಸೋದೇನೋ, ಈ ರೀತಿ ಎಲ್ಲ ಮಾಡ್ತೈತಿವ ಮಂಜಿ. ಭಾಳ ಹೊಲಸು ಬುದ್ಧಿ ಐತೆ ಯವ್ವ. ಅದಕ್ಕೆ ಅದನ್ನ ನೋಡಿ ನೋಡಿ ಸಾಕಾಗೈತೆ ನನಗೆ. ಅಯ್ಯೋ ಮಲ್ತಾಯಿ ಇರಬಾರ್ದಂತ ಕೆಲಸ ಅನಿಸ್ಬಿಟ್ಟತ್ ನೋಡುವ. ಅದಕ್ಕೆ ನೋಡು, ನಿನ್ನ ಮಗಳ ಸಲುವಾಗಿ ಯಾರ ಚಂದಗ ಜೀವನ ಮಾಡ. ಗಂಡ ಚಟಗಾರ ಇರ್ಲಿ ಕುಡುಕಿರ್ಲಿ ಏನೇ ಇರ್ಲಿ ಅದು ನಮ್ಮ ಕೈಯಾಗಿರ್ತೈತವ, ನಮ್ಮ ಕೈಯಾಗಿರ್ತೈತಿ ಹೊಲಿಸ್ಕೋದು. ಹೌದ್ ಬೇವ, ನೀ ಹೇಳಿದ್ದು ಕರೇನ ಐತಿ. ಆದ್ರೆ ಒಂದಿನ ಚಲೋ ಎರಡು ದಿನ ಚಲೋ, ಪ್ರತಿದಿನ ಮನ್ಯಾಗ ಹಿಂಗ ಕಿರಿಕಿರಿ ಆದ್ರೆ ಹೆಂಗ್ ಜೀವನ ಮಾಡಕ್ಕಾಗ್ತತಿ ನೀನು ಹೇಳು. ಒಂದಿನ ತಡ್ಕೊಂಡವು, ಎರಡು ದಿನ ತಡ್ಕೊಂಡವು, ಮೂರನೇ ದಿನಕ್ಕೆ ಕೆರಿನ ಬಾವಿನೋ ಅಂತನ ಅನ್ಬೇಕಲ್ ಬೇವ. ನನಗ ತಂದೆ ತಾಯಿ ಯಾರೂ ಇಲ್ಲ, ಹೇಳೋರು ಕೇಳೋರು ಅಂತ ಯಾರೂ ಇಲ್ಲ. ಇರಾಕೆ ಒಬ್ಬಾಕೆ ನಮ್ಮ ದೊಡ್ಡಪ್ಪನ ಮಗಳದಳ ಅಕ್ಕ ಅಂತೇಳಿ ಯಾವಾಗ ಕಷ್ಟ ಸುಖ ಆಕಿ ಜೊತೆ ಮಾತಾಡ್ಕೋತಾನೆ. ಆಕಿ ಮನೆಗೆ ಹೋಗ್ಬೇಡ ಅಂತೇಳಿ ಜಗಳ ಮಾಡ್ತಾರ. ಆಕಿ ಮನೆಗೆ ಹೋಗದೆ ಇದ್ರ ನೀನು ಯಾರ ಮನೆಗೆ ಹೋಗ್ಲಿ, ಎಲ್ಲಿ ಇರಲಿ? ಕಷ್ಟ ಅಂತ ಬಂದಾಗ ಮಂದಿ ಆಗ್ತಾರಿಲ್ಲೋ ಗೊತ್ತಿಲ್ಲ, ಆದ್ರೆ ಅತ್ತಂಗಿ ಯಾರಂತ ಅನ್ನೋರು ಹಾಗೆ ಆಗ್ತಾರ. ಅಂತಂಬ್ರ ಆಗ್ಲಿಲ್ಲ ಅಂದ್ರು ಅತ್ತಂಗಿ ಯಾರಾದ್ರೂ ಯಾವಾಗಾದ್ರೂ ಕಷ್ಟಕ್ಕೆ ಹಾಗೆ ಆಗ್ತಾರ ಅನ್ನೋದು ಮಾತ ಕರೆ ಐತೋ ಸುಳ್ಳು ಐತೋ ಹೇಳ್ಬೇವ. ನಿಜಾರ ನನ್ನ ಮಗಳ ಇರ್ಬೋದು ಕರೆ, ಆದ್ರೆ ನಾ ಒಂದು ಮಾತು ಹೇಳ್ತಾನೆ ಕೇಳು. ನೀನು ನಿನ್ನ ಗಂಡನ ಒಲಿಸ್ಕೊಳಕ್ ನೋಡ್ಕೋ. ಹಾ, ನೀನು ನಿನ್ನ ಗಂಡನ ಒಲಿಸ್ಕೋ, ಇನ್ನೊಬ್ಬರಂತೆಕ ಹೋಗಂಗಿಲ್ಲ ಅವನ. ಕುಡುಕನಾಗಿದ್ರು ಏನು ಮಾಡು, ಅವನಿಗೆ ಏನು ಇಷ್ಟನೋ ಅದನ್ನ ನೀನ ಮನ್ಯಾಗ ಮಾಡಿಬಿಡು. ಅವನು ನನ್ನ ಏನ್ ನನಗೆ ಮನ್ಯಾಗ ಮಾಡತ್ತ ಅಂತೇಳಿ ಮರುಳಾಗಿ ಅವ ಅದನ್ನ ಮಾಡೋದ ಬಿಟ್ಬಿಡ್ತಾನ. ಹ್ಞೂ, ಯಾಕಂದ್ರೆ ಗಂಡುಗಳನ್ನ ನಾವು ಅವ್ರಿಗೆ ಏನು ಇಷ್ಟ ಅಲ್ಲ ಅದನ್ನ ತಿಳ್ಕೊಂಡ ಹಂಗ ಮಾಡಕತ್ರ ಅವ್ರು ಅದನ್ನ ಬಿಟ್ಬಿಡ್ತಾರ. ನೀನು ಚಂದಾಗ ತಿಳ್ಕೊ ಮಗಳ, ನಾನು ನಿನಗೇನು ಕೆಟ್ಟ ತಿಳಾತಿಲ್ಲ, ನಿನಗೆ ಒಳ್ಳೇದ ತಿಳ್ಸಾತನ. ಯಾಕಂದ್ರೆ ನಿನ್ನ ಜೀವನ ಹಸನಾಗ್ಲಿ ಅಂತೇಳಿ. ಏ ಮಗನ, ಹಾ ನೀನು ನಾಳೆ ನೀನು ಏನ್ತಿನ ಮದುವೆ ಬಂದಂದ್ರೆ ಚಂದಾಗ ನೋಡ್ಕೊರೋ ಬಾಡ್ಕೋ.
ಅಯ್ಯೋ ಯವ್ವ ಮುದೇಕಿ, ನನಗೆ ಮದುವೆ ಆಗೈತಿ, ನನಗೆ ಹೆಂಡ್ತಿ ಅದಾಳ, ನನ್ನ ಹೆಂಡತಿ ಹೊಟ್ಟಿಲಿ ಬೇರೆ ಅದಾಳ. ಆಕೆ ನಾನು ರಾಣಿ ನೋಡ್ಕೊಂಡಂಗೆ ನೋಡ್ಕೋತಾನ. ನಾ ಯಾರ ಅಂತ ನಿನಗೇನ ಗೊತ್ತಿಲ್ಲೇನ? ಸಿದ್ದಪ್ಪನ ಇರಾಕಿಲ್ಲ, ಹಾಂ ಊರಿನ ಗೌಡ್ರು ಅವ್ರ ಮಗ ನಾನು. ನೀ ನನಗೆ ಹಿಂಗಂತಿಯಲ್ ಬೇ ಯವ್ವ.
ಅಯ್ಯೋ ಮಾಡ್ಕೋ, ನೀ ನಮ್ಮ ಸಿದ್ದಪ್ಪನ ಮಗನ? ಅಲೋಲೋಲೋಲ, ಸಿದ್ದಪ್ಪ ಮೊನ್ನೆ ತೀರ್ಕೊಂಡಲ್ಲಪ್ಪ, ಅದನ್ನ ಕೇಳಿ ಮನ್ಸಿಗೆ ಭಾಳ ಬ್ಯಾಸರ ಆತು. ಸಿದ್ದಪ್ಪ ಈಗ ಸಾಯ್ಬಾರ್ದಾಗಿತ್ತು. ಇನ್ನ ತುಂಬ ಅವಂದ ಕೆಲಸ ಇತ್ತು. ಅವನು ಇನ್ನೂ ಭಾಳ ದಿನ ಬದುಕಿರುವ, ಯಾಕೆ ಸತ್ತ? ಮನಸ್ಸಿಗೆ ಏನ್ರ ಹಚ್ಕೊಂಡಿದ್ದೇನಪ್ಪ? ಏನ್ರ ನೋವಿಂದ ಏನ್ರ ಮನಸ್ಸಿನಾಗ ಇಟ್ಕೊಂಡಿದ್ದೇನ? ಅವನು ಮನಸ್ಸಿನಾಗ ಇಟ್ಕೊಳ್ಳೋದು ಭಾಳಪ್ಪ, ಯಾರ ಮುಂದೆ ಹೇಳ್ಕೊತಿರ್ಕಿಲ್ಲ. ನಾನು ಸ್ಕೂಲ್ಗೆ ಹೋಗ್ತಿದ್ವಲ್ಲ, ನಾನು ಅವ ದೋಸ್ತರ ಇದ್ದಂಗೆ. ಹ್ಞೂ ಗೆಳತಿನ್ಬೇಕು. ಹ್ಞೂ ಭಾಳ ಚಲೋ ಇದ್ದು ಬಿಡು. ಪಾಪ ಅವ್ನ್ ಸತ್ತಾನಂತ ಕೇಳಿ ಎರಡು ದಿನ ಊರು ಸೇರಿಲ್ಲಪ್ಪ, ನಿದ್ದೆ ಬಂದಿಲ್ಲ. ಕಣ್ಣು ಮುಚ್ಚಿದ್ರೆ ಸಾಕು ಅವನ ಕಾಣ್ತಿದ್ದ. ಮಕ್ಕೊಂದ್ರು ಎಲ್ಲಿ ಅಡ್ಡಾಡ್ರು ಹಂಚ್ಕೊಂಡು ಹಂಚ್ಕೊಂಡು ಅಡ್ಡಾಡನ. ಯಾಕಂದ್ರ ಜೊತೆಗೆ ಓದಿಯ ನೋಡ, ಮತ್ತು ಒಂದ ಊರಾಗ ಬೇರೆ ಅದಾವ, ಎಲ್ಲಿ ಅವ ಬಂದ್ಗಿಂದ ಕಾಟ ಕೊಡಾಕಂತೇಳಿ ಅಂಜ್ಬಿಟ್ಟಿದ್ದೆ ನಾನು ಒಂದೊಂದ್ ಸಾರಿ. ಹ್ಞೂ.